ಎಲ್ರಿಗೂ ನಮಸ್ಕಾರ. ಸೊ ತಮ್ನೇಲಲ್ಲಿ ನೋಡಿರ್ತೀರ, ಏನಿದು ಹನ್ನೊಂದು ಕಮಿಟಿ ರಿಪೋರ್ಟ್ ಏನಾಗಿದೆ ಅಂತ ಭಾಳ ಜನನೂ ಕೇಳ್ತಿದ್ದಾರೆ ನನ್ನ ಡಿ ಎಮ್ಮಲ್ಲಿ, ಈ ಕಮಿಟಿ ರಿಪೋರ್ಟ್ ಏನು ಸರ್ ಅಂದ್ಬಿಟ್ಟು. ಸೊ ಅದರಲ್ಲಿ ನೋಡುವಾಗ ಗೊತ್ತಾಯಿತು, ಸ್ವಲ್ಪ ಕಾಮಿಡಿಯಾಗೂ ಇದೆ ರಿಪೋರ್ಟ್. ಹನ್ನೆರಡು ಕೋಟಿ ವೆಹಿಕಲ್ ಬಂದ್ಬಿಟ್ಟು ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದೆ ಅಂತೆ. ಓಕೆ, ಅದರಲ್ಲಿ ಬಂದ್ಬಿಟ್ಟು ಹತ್ತು ಹತ್ತು ಕೋಟಿ ವೆಹಿಕಲ್ ಬಂದು ಪ್ರೈವೇಟ್ ವೆಹಿಕಲ್ ಅಂತೆ. ಓಕೆ, ಇದರಲ್ಲಿ ಇವ್ರಿಗೆ ಪ್ರಾಬ್ಲಮ್ ಏನಂದರೆ ಮೂವತ್ತರಿಂದ ನಲ್ವತ್ತು ಬಂದು ಮೂವತ್ತರಿಂದ ನಲ್ವತ್ತು ಜನ ಒಂದು ಬಸ್ಸಲ್ಲಿ ಅಕಾಮಡೇಟ್ ಮಾಡ್ಬೋದು. ಓಕೆನಾ, ಅಕಾಮಡೇಟ್ ಮಾಡ್ಬೋದು. ಅದನ್ನು ನಾವು ಬೈಕ್ ಟ್ಯಾಕ್ಸಿಯಲ್ಲಿ ಯೂಸ್ ಮಾಡಿದ್ರೆ ಮೂವತ್ತರಿಂದ ನಲ್ವತ್ತು ಟೂ ವೀಲರ್ಗಳು ಬಂದು ರೋಡಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ಟ್ರಾಫಿಕ್ ಕಂಜೆಷನ್ನು, ಇದು ಸಿಗ್ನಲ್ಸು ಅದೆಲ್ಲ ಆಗೋ ಚಾನ್ಸಸ್ ಇರೋದು ಬಂದ್ಬಿಟ್ಟು Bike Taxi ಈ ಮೂವತ್ತು ನಲ್ವತ್ತು ಗಾಡಿ ಆಚೆ ಬರುತ್ತೆ. ಇಲ್ಲಾಂದರೆ ಮೂವತ್ತರಿಂದ ನಲ್ವತ್ತು ಜನ ಬಂದ್ಬಿಟ್ಟು ಒಂದೇ ಬಸ್ಸಲ್ಲಿ ಹೋಗ್ಬಿಡ್ತಾರೆ. ಓಕೆನಾ? ಸೊ ಹಂಗಂದರೆ ಬೇರೆ ಟ್ರಾಫಿಕ್ಗಳು ಯಾವುದೂ ಕಂಜೆಷನ್ ಮಾಡ್ತಿಲ್ಲ, ಬೇರೆ ವೆಹಿಕಲ್ಗಳು ಯಾವುದೂ ಕಂಜೆಷನ್ ಮಾಡ್ತಿಲ್ಲ, ಓನ್ಲಿ ಬರೀ ಬೈಕ್ ಟ್ಯಾಕ್ಸಿನೇ ಮಾಡ್ತಿರೋ. ಓಕೆ, ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಹದಿನೆಂಟು ಪರ್ಸೆಂಟ್ ಸ್ಟೂಡೆಂಟ್ಸು ಪಾರ್ಟ್ ಟೈಮ್ಗೆ ಈ ಇದನ್ನು ಬಳಕೆ ಮಾಡ್ತಾ ಇದ್ದಾರೆ, ಬೈಕ್ ಟ್ಯಾಕ್ಸಿನ ಬಳಕೆ ಮಾಡ್ತಿದ್ದಾರೆ. ಅದರಿಂದ ಅವ್ರ ಅಟೆಂಡೆನ್ಸು ಎಫೆಕ್ಟ್ ಆಗ್ತಿರೋದು. ಹ್ಞೂ ಅಟೆಂಡೆನ್ಸ್ ಎಫೆಕ್ಟ್ ಆಗಿದ್ರೆ ಇವ್ರು ಈ ಥರ ಕೆಲಸ ಮಾಡುವಾಗ ಅಂದರೆ ಅದು ಗೌರ್ಮೆಂಟ್ ಏನು ಮಾಡಬೇಕಂದ್ರೆ ಅವ್ರಿಗೆ ಸ್ಕಾಲರ್ಶಿಪ್ಪು ಏನೋ ಒಂದು ಕೊಟ್ಟರೆ ಯೂಸ್ಫುಲ್ ಆಗುತ್ತೆ ಅನ್ಸ ಅಂತ ನನ್ನ ಅಭಿಪ್ರಾಯ. ಓಕೆ, ಸೊ ಏನಕ್ಕೆ ಮಾಡ್ತಿದ್ದಾರೆ ಇವರು ಪಾರ್ಟ್ ಟೈಮಲ್ಲಿ? ಅವ್ರ ಮನೇಲಿ ಏನಾದರೂ ಒಂದು ಕಷ್ಟ ಇರಬೇಕಲ್ವ, ಅದಕ್ಕೋಸ್ಕರನೇ ಇರುತ್ತೆ. ಓಕೆ, ಆಮೇಲೆ ಸೇಫ್ಟಿ ಮೇಜರ್ ಕನ್ಷನ್, ಪ್ಯಾಸೆಂಜರುಗೆ ಇನ್ಶೂರೆನ್ಸ್ ಕವರೇಜ್ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ಶೂರೆನ್ಸ್ ಕವರೇಜ್ ಬಂದ್ಬಿಟ್ಟು ನಿಮಗೆ ಆ್ಯಪಲ್ಲಿ ಬುಕ್ಕಿಂಗ್ ಮಾಡುವಾಗಲೇ ನಿಮಗೆ ಆ ಇನ್ಶೂರೆನ್ಸ್ ಕವರೇಜ್ ಏನೇನಿದೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್, ಲೀಗಲ್ ಇದೆಲ್ಲ ಬಂದು ಅದರಲ್ಲಿ ಇದ್ದೇ ಇರುತ್ತೆ. ಆಮೇಲೆ ಏನಾದರೂ ಅಪಘಾತ ಆಗಿದ್ರೆ ಇವ್ರನ್ನ ಕಂಡುಹಿಡಿಯೋದು ಕಷ್ಟ ಅಂತಿದ್ದಾರೆ. ಓಕೆನಾ? ಸೊ ಎಲ್ಲರಿಗೂ ಹೇಳೋದು ಏನು ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲು ಆ್ಯಪ್ ತೊಗೊಂಬಿಟ್ಟು ಡ್ರೈವ್ ಅಂತ ಕೊಟ್ಟರೆ ಹೋಗಲ್ಲ. ಓಕೆನಾ? Aadhaar card, PAN card, bank details, R C details, vehicle details ಇದೆಲ್ಲ ಬಂದು ಫಿಲ್ ಆಗಿರುತ್ತೆ. ಇಲ್ಲಿ ನಾವು ಲೀಗಲೈಸ್ ಮಾಡಿ ಫ್ರೇಮ್ ವರ್ಕ್ ಮಾಡಿ ಅಂತ ಹೇಳ್ತಿರೋ ಕಾರಣವೂ ಇದೆ. ಓಕೆನಾ? ಫ್ರೇಮ್ ವರ್ಕ್ ಅಂತ ಬಂದರೆ ಯಾವ್ದ್ಯಾವುದು ಇಲ್ಲಿಗಲ್ I ಡಿಸೋ ಇಲ್ಲ ಏನಿರುತ್ತೋ ಎಲ್ಲ ಕ್ಲಿಯರ್ ಆಗ್ಬಿಟ್ಟು ಇಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಯಾರು ಕೆಲಸ ಮಾಡ್ತಿರೋದು ಅವ್ರದ್ದು ಮಾತ್ರ ಐ ಡಿಸ್ಗಳು ಲೀಗಲೈಸ್ ಆಗುತ್ತೆ ಯಾವಾಗ ನೀವು ಫ್ರೇಮ್ ವರ್ಕ್ ಮಾಡಿದ್ರೆ. ಓಕೆ, ಆಮೇಲೆ ಬಸ್ಸಸ್ಸು ಬಂದ್ಬಿಟ್ಟು ಇನ್ನೂ ಸಾವಿರ ಬಸ್ಸಸ್ ಇರೋದು ಎಲೆಕ್ಟ್ರಿಕ್ ವೆಹಿಕಲ್ನ ಸೇರಿಸಿ ಈಗ ಇನ್ನೊಂದು ಒಂಬತ್ತು ಸಾವಿರ ಬಸ್ಸಿಗೆ ಬಂದ್ಬಿಟ್ಟು ಇವರು ಇದು ಮಾಡಿದ್ದಾರೆ. ಓಕೆ, ಸೊ Bike Taxi ಬಂದ್ಬಿಟ್ಟು ಇಲ್ಲಿಗಲ್ ಆಗುತ್ತೆ. ಸೊ ಈ ಇಂಥ ಕಷ್ಟಗಳಿದೆ, ಅದಕ್ಕೋಸ್ಕರ ಇನ್ನೂ ಒಂಬತ್ತು ಸಾವಿರ ಬಸ್ಸಸ್ ತೊಗೊಂಬರ್ತಿದ್ದಾರೆ. ಇದರಲ್ಲಿ ಏನು ಕಾಮಿಡಿ ಅಂದರೆ, ಬಸ್ಸಸ್ ತೊಗೊಂಬರ್ತಿದ್ದಾರೆ, ಇದರ ಹೆಸರು ಬಂದ್ಬಿಟ್ಟು ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಅಂತಾರೆ. ಹಂಗಂದ್ರೆ ಒಂದು ಮನುಷ್ಯ ಬಂದ್ಬಿಟ್ಟು ಒಂದು ಕಿಲೋಮೀಟ್ರ್ ದೂರ ಹೋಗೋಕ್ಕಾಗಲ್ಲ, ಎರಡು ಕಿಲೋಮೀಟ್ರ್ ದೂರ ಹೋಗೋಕ್ಕಾಗಲ್ಲ. ಈಗ ಗೌರ್ಮೆಂಟ್ ಹೇಳಿದ್ದಾರೆ ಹತ್ತು ಸಾವಿರ ಬಸ್ಸಸ್ಗಳು ತೊಗೊಂಬರ್ತಾರೆ. ಹಂಗಂದ್ರೆ ಎಲ್ಲ ಮನೆ ಹತ್ರನೂ ಡೈರೆಕ್ಟ್ ಬಸ್ ತೊಗೊಂಡು ಹೋಗಿ ಬಿಡ್ತಾರೆ, ಬಸ್ ಸ್ಟಾಪಲ್ಲಿ ಬಿಡಲ್ಲ, ನಿಮ್ಮ ಮನೆ ಎಲ್ಲಿದೆ ಅಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ. ಇದು ಬಂದ್ಬಿಟ್ಟು ಗೌರ್ಮೆಂಟ್ ನಮ್ಗೆ ರಿಪೋರ್ಟ್ ಕೊಟ್ಟಿರೋದು, ಓಕೆನಾ. ಇದರಲ್ಲಿ ಇನ್ನೊಂದೇನೆಂದರೆ, ಗಿಗ್ ವರ್ಕರ್ಸ್ ಪಾಲಿಸಿಯಲ್ಲಿ ಬಂದು ನಿಮಗೆ ಗೂಡ್ಸು ಫುಡ್ಡು ಇದು ತಗೊಳೋಕೆಲ್ಲ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ, ಆದರೆ Bike Taxi ಬಂದ್ಬಿಟ್ಟು ಇಲ್ಲಿಗಲ್ ಆಗಿದೆ. ಸೊ ಲಾಸ್ಟಲ್ಲಿ ಬಂದ್ಬಿಟ್ಟು ಹೇಳೋದಿದೆ, ಇದು ಬಂದು ಇವ್ರಿಗೆ ಇಷ್ಟ ಇಲ್ಲದೆ ಮಾಡಿರೋ ಕಮಿಟಿ ಇದು, ಓಕೆನಾ. ಫೋರ್ಸ್ಫುಲ್ಲಾಗಿ ಮಾಡಿರೋ ಥರ ಕಾಣಿಸ್ತಿದೆ. ಯಾಕಂದರೆ ಅಲ್ಲಿ ರೋಡಲ್ಲಿ ಬಂದ್ಬಿಟ್ಟು ಬರೀ Bike Taxi ಮಾತ್ರನೇ ಇಲ್ಲ, ಓಕೆನಾ. ಟ್ರಾನ್ಸ್ಪೋರ್ಟೇಷನ್ ಅನ್ನೋದು ಬಂದ್ಬಿಟ್ಟು ಒಂದು ನಾರ್ಮಲ್ ಮನುಷ್ಯನಿಗೆ ಅದು ಹಕ್ಕು. ಅದು ಆ ಹಕ್ಕನ್ನ ಬಂದ್ಬಿಟ್ಟು ನೀವು ಕ್ಲಿಯರಾಗಿ ಬಂದು ಎಕ್ಸ್ಪ್ಲನೇಷನ್ ಮಾಡಬೇಕಾಗಿತ್ತು, ರಿಸರ್ಚ್ ಮಾಡಬೇಕಾಗಿತ್ತು. ಬರೀ ಮೂವತ್ತರಿಂದ ನಲ್ವತ್ತು ಗಾಡಿ ಬರುತ್ತೆ ಅಂದರೆ, ಹಂಗಂದ್ರೆ ನಿಮ್ಮ ಇಷ್ಟ, ನಿಮ್ಮ ಪ್ರಕಾರ ಬಂದ್ಬಿಟ್ಟು ಯಾರು ಟೂ ವೀಲರ್ ತಗೊಳ್ಳಂಗಿಲ್ಲ, ಯಾರು ಫೋರ್ ವೀಲರ್ ತಗೊಳ್ಳಂಗಿಲ್ಲ, ಓಕೆನಾ. ನಿಮ್ಗೆ ಸೇಲ್ಸೂ ಬೇಕು, ಟ್ಯಾಕ್ಸೂ ಬೇಕು, ಅದರಿಂದ ಓಕೆನಾ. ಆ ಮಾಧ್ಯಮದಲ್ಲಿ ಆ ಸೇಲ್ಸು ಆ ಟ್ಯಾಕ್ಸು ಕಟ್ಟೋದಕ್ಕೆ ನಾವೇನಾದರೂ ಒಂದು ಮಾಧ್ಯಮ ತಗೊಂಡ್ರೆ ಅದು ತಪ್ಪು. ಲೀಗಲೈಸ್ ಫ್ರೇಮ್ ವರ್ಕ್ ಮಾಡಿ ಅಂದರೆ ಇಂಥ ಕಾಮಿಡಿಗಳು ಮಾಡಿಕ್ಕಿದ್ದೀರಾ. ಮೂವತ್ತ್ನಾಲ್ಕು ಪೇಜು ಸಬ್ಮಿಟ್ ಮಾಡಿರೋದು, ಓಕೆನಾ. Social security social social security ಇಲ್ಲ ಅಂದರೆ ಈಗ ಟ್ರ್ಯಾಕ್ ಮಾಡೋದ್ರಲ್ಲಿ ಜಿ ಪಿ ಎಸ್ ಐತೆ, ಎಸ್ ಒ ಎಸ್ ಇದೆ, ಎಲ್ಲ ಅಡ್ವಾನ್ಸ್ ಸ್ಟೇಜಲ್ಲಿರೋ ಆ ಆ್ಯಪ್ಗಳಲ್ಲಿ ಎಲ್ಲ ಇದೆ. ಫ್ರೇಮ್ ವರ್ಕ್ ಮಾಡಿ ಕೊಟ್ಟರೆ ಇಲ್ಲಿ ಭಾಳ ಜನಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ನೀವು ಒಂದು ಕೆಲಸನ ಹೆಂಗೆ ಇದು ಮಾಡೋದಂದರೆ ಕೆಲಸ ಮಾಡಿಸ್ಕೊಡಿ ಅವರಿಗೆ, ಎಕ್ಸ್ಟ್ರಾ ಇನ್ಕಮ್ ಜನ್ರೇಟ್ ಆಗೋ ಥರ ಗೌರ್ಮೆಂಟ್ ಏನಾದರೂ ಒಂದು ಇದು ಮಾಡಿ. ಈಗ ಗೊತ್ತಿಲ್ಲದೆ ಕೇಳ್ತಿರೋದು ಏನಂದರೆ, ಬರೀ ಸ್ಟೇಟಲ್ಲಿ ಮಾತ್ರನೇ ಇದು ಇಲ್ಲಿಗಲ್ ಅಂತಿರೋದು. ಅಂದರೆ ಹದಿನೆಂಟು ಸ್ಟೇಟು, ಮಹಾರಾಷ್ಟ್ರ ಅನ್ನೋ ದೊಡ್ಡ ಗೌರ್ಮೆಂಟು, ಮುಂಬೈ ಅನ್ನೋದು ದೊಡ್ಡ ಗೌರ್ಮೆಂಟು, ಇದೆಲ್ಲ ಬಂದ್ಬಿಟ್ಟು ಅಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ ಅನಿಸುತ್ತೆ ಮೋಸ್ಟ್ಲಿ. ಏನು ಇದಿಲ್ಲ ಸರ್. ಇದು ಮೇಯ್ನ್ ಅಂದರೆ ಈಗ ಸರ್ಕಾರನೇ ಬಂದ್ಬಿಟ್ಟು ಈಗ ಸರ್ಕಾರ ಟ್ಯಾಕ್ಸಿ ಅಂತ ಲಾಂಚ್ ಮಾಡಿದ್ರೆ ಈ ಮಾಧ್ಯಮಗಳು ಡೈರೆಕ್ಟಾಗಿ ಸೆಂಟ್ರಲಿಂದನೇ ಬರುತ್ತೆ ಈಗ, ಓಕೆನಾ. ಆವಾಗ ಟ್ರಾಫಿಕ್ ಕಂಜೆಷನ್ ಇದ್ರು ಅದು ಈಗ ಹತ್ತು ಸಾವಿರ ಬಸ್ಸಸ್ ಇಂಟ್ರಡ್ಯೂಸ್ ಮಾಡ್ತಿದ್ದಾರಲ್ಲ, ಆಮೇಲೆ ಮೆಟ್ರೋಸ್ ಇಂಟ್ರಡ್ಯೂಸ್ ಮಾಡ್ತಿದ್ದಾರಲ್ಲ, ಇದರಿಂದ ಬಂದ್ಬಿಟ್ಟು ಬೇರೆಯವ್ರಿಗೆ ಎಫೆಕ್ಟ್ ಆಗಲ್ಲ. ಬರೀ ಬೈಕ್ ಟ್ಯಾಕ್ಸಿಯಿಂದ ಒಂದು ಮಾಧ್ಯಮದಿಂದ ಮಾತ್ರ ನಿಮ್ಗೆ ಅವೆಲ್ಲ ಎಫೆಕ್ಟ್ ಆಗ್ತಿರೋದು.
ಇಲ್ಲ, ಕರೆಕ್ಟ್ ಅನಿಸುತ್ತೆ ಮೋಸ್ಟ್ಲಿ. ಅದೇ ಬೇರೆ ಮಾಧ್ಯಮಗಳು ಈಗ ಮೆಟ್ರೋ ಇಲ್ಲಿಗಲ್ ಹಂಗಂದ್ರೆ ನೀವು ಹತ್ತು ಸಾವಿರ ಬಸ್ ರಿಲೀಸ್ ಮಾಡ್ತಿದ್ದೀರಾ, ಎಲ್ಲ ಟ್ರಾನ್ಸ್ಪೋರ್ಟೇಷನ್ನ ಕ್ಯಾನ್ಸಲ್ ಮಾಡಿಬಿಡಿ, ಎಲ್ಲರ ಜನರು ಬರೀ ಬಸ್ಸಲ್ಲೇ ಹೋಗಲಿ. ನಮಸ್ಕಾರ, ಧನ್ಯವಾದಗಳು.